ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಅಖಿಲ ಕರ್ನಾಟಕ ರಾಜ್ಯ ಮಟ್ಟದ ಕವಲುದಾರಿ ಕವನ ಸಂಕಲನ ಬಿಡುಗಡೆ ಹಾಗೂ ಮೂವತ್ತೊಂದನೇ ರಾಜ್ಯ ಮಟ್ಟದ ಕವಿಕಾವ್ಯ ಮೇಳ ವಿವಿಧ ಕ್ಷೇತ್ರದ ಗಣ್ಯರಿಗೆ ಅಭಿನಂದನೆ ಕಾರ್ಯಕ್ರಮ ನಗರದಲ್ಲಿರುವ ಹಿಂದಿ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಬಿಜೆಪಿ ಮುಖಂಡ ಎಚ್ಆರ್ ಅರವಿಂದ್ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇಂದಿನ ಆಧುನಿಕ ಸಾಹಿತ್ಯ ಕ್ಷೇತ್ರದಲ್ಲಿ ಉತ್ತಮ ಸಾಹಿತಿಗಳು ಹೊರಬರಬೇಕಾಗಿದೆ. ಸಮಾಜ ತಿದ್ದುವ ರಾಜಕಾರಣಿಗಳು ದುಷ್ಟತನ ಮನಸ್ಸಿಗರನ್ನ ಎಚ್ಚರಿಸಿ ಕಾವ್ಯ, ಕವಿತೆ, ಕವನಗಳು ಅತ್ಯಗತ್ಯವಿದೆ. ವಾಸ್ತವ ಚಿತ್ರಣವನ್ನ ಅಕ್ಷರ ರೂಪದಲ್ಲಿ ತೆರೆದಿಡುವ ಕೌಶಲ್ಯತೆ, ಎದೆಗಾರಿಕೆ ಅವಶ್ಯಕವಿದೆ ಎಂದು ನುಡಿದರು. ಸಮಾಜಕ್ಕೆ ಸಮರ್ಪಿಸಿದ ಸಾಹಿತ್ಯದ ಮೂಲಕ ಸಾಹಿತಿಗಳು ಸದಾ ಜೀವಂತವಾಗಿರ್ತಾರೆ. ಕಣ್ಮರೆಯಾದರೂ ಅಕ್ಷರಗಳ ರೂಪದಲ್ಲಿ ಬದುಕಿರ್ತಾರೆ. ಇಂತಹ ಸಾಹಿತಿಗಳು ಸದಾ ನಮ್ಮನ್ನ ಕಾಡುತ್ತಾರೆ ಅಂತ ತಿಳಿಸಿದರು.
ಸಾಹಿತ್ಯಕ್ಕೆ ಸಾವಿಲ್ಲ. ನಾವು ಒಳ್ಳೆ ಸಾಹಿತ್ಯನ ನಿಮ್ಗಳು ಕೊಟ್ಟರೆ ಆ ಸಾಹಿತ್ಯ ನಿಮ್ಮ ನಂತರವೂ ನೂರಾರು ವರ್ಷ, ಸಾವಿರಾರು ವರ್ಷ ಉಳಿಯತಕ್ಕಂಥ ತಾಕತ್ತಿದೆ. ಯಾಕಂದರೆ ಹಲವಾರು ಕವಿಗಳನ್ನ, ಸಾವಿರಾರು ವರ್ಷದ ಕವಿಗಳನ್ನ ಇವತ್ತು ಕೂಡ ನಾನು ನೆನ್ಪು ಮಾಡ್ಕೊತೀವಿ ಅಂದರೆ ಅವ್ರು ಕೊಟ್ಟಿರುವಂಥ ಸಾಹಿತ್ಯಕ್ಕೆ ಉತ್ತಮವಾದ ಸಾಹಿತ್ಯವನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದು ಪಠ್ಯದ ರೂಪದಲ್ಲಿ ಕೂಡ ನಮಗೆ ಇಂದಿಗೂ ಕೂಡ ಲಭ್ಯವಾಗ್ತಾ ಇದೆ. ಹತ್ತಾರು ಸಾಹಿತ್ಯಗಳನ್ನು ಬರೆಯುವುದರ ಬದಲು ಸಮಾಜಕ್ಕೆ ಬೇಕಾದಂಥ ಉತ್ತಮ ಸಾಹಿತ್ಯಗಳನ್ನ, ಸಮಾಜವನ್ನು ತಿದ್ದುವಂಥ ಸಾಹಿತ್ಯವನ್ನು ಕೊಡುವುದು ನಿಮ್ಮೆಲ್ಲರ ಹೊಣೆಗಾರಿಕೆ. ಯಾಕಂದ್ರೆ ನಿಮ್ಮ ಬುದ್ಧಿ ಹೇಳುವಷ್ಟು ದೊಡ್ಡ ವ್ಯಕ್ತಿತ್ವ ನಮ್ಮದಲ್ಲ. ಉತ್ತಮ ಸಾಹಿತಿಗಳನ್ನ ಸಮಾಜದಲ್ಲಿ ಏನಂತ ಕರೀತಾರೆ, ಬುದ್ಧಿಜೀವಿಗಳು ಅಂತ ಕರೀತಾರೆ. ಅಂತ ಬುದ್ಧಿಜೀವಿಗಳಿಗೆ ಬುದ್ಧಿ ಹೇಳುವಷ್ಟು ದೊಡ್ಡವರು ನಾವಲ್ಲ. ನಾ ಏನು ರಿಕ್ವೆಸ್ಟ್ ಅಂತಂದ್ರೆ, ಸಮಾಜಕ್ಕೆ ಬೇಕಾದಂಥ ಇವತ್ತಿನ ಯುವ ಪೀಳಿಗೆಗೆ, ಅದರಲ್ಲೂ ಕೂಡ ಯುವ ಪೀಳಿಗೆನೇ ಸಮಾಜವನ್ನ, ಇಡೀ ದೇಶವನ್ನ ಎತ್ತಿಹಿಡಿಯುವಂಥ ಕೆಲಸ ಮಾಡಬೇಕಿದೆ. ಅಂತ ಯುವಕರಿಗೆ ತಿದ್ದುವಂಥ ಮಾರ್ಗದರ್ಶಕವಾಗುವಂಥ ಸಾಹಿತಿಗಳು ಅದು ಹೆಂಗಿರ್ಬೇಕಂದ್ರೆ, ನಿಮ್ಮ ಸಾಹಿತ್ಯ ಅನ್ಯಥಾ ಭಾವಿಸ್ಬೇಡ್ರಿ, ಮುಂದಿನ ದಿನಗಳಲ್ಲಿ ಪಠ್ಯ ಪುಸ್ತಕನೂ ಕೂಡ ಆಗಬೇಕು. ಅಂತ ಉತ್ತಮವಾದ ಸಾಹಿತ್ಯ ನಿಮ್ಮಿಂದ ಹೊರಹೊಮ್ಮಲಿ. ಇಂಥ ಕಾರ್ಯಕ್ರಮವನ್ನು ಏನು ಸಾಮಾನ್ಯ ಅಲ್ಲ, ಪೋತೂರು ಮಹಾದೇವರು ಭಾಳ ಸಾಹಿತ್ಯ ಆಸಕ್ತಿ ಇರುವಂಥ ವ್ಯಕ್ತಿತ್ವ ಅವ್ರದ್ದು. ಇವತ್ತಿಂದ ನನಗೂ ಪೋತೂರು ಮಹಾದೇವ್ರಿಗೂ ಹೆಚ್ಚು ಕಮ್ಮಿ ಒಂದು ಐದಾರು ವರ್ಷದ ಒಡನಾಟ. ನಿರಂತರ ಸಮಾ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹೆಚ್ಚು ಸಾಹಿತ್ಯಕ್ಕೆ ಒತ್ತು ಕೊಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಇದೇ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಕವಲುದಾರಿ ಕವನ ಸಂಕಲನ ಬಿಡುಗಡೆ ಮಾಡಿ ಹಾಗೂ ಮೂವತ್ತೊಂದನೇ ರಾಜ್ಯ ಮಟ್ಟದ ಕವಿಕಾವ್ಯ ಮೇಳದಲ್ಲಿ ವಿವಿಧ ಕ್ಷೇತ್ರದ ಗಣ್ಯರಿಗೆ ಅಭಿನಂದನೆಯನ್ನ ಸಲ್ಲಿಸಲಾಯಿತು ಮತ್ತು ಕವಿಗಳು ಕವನ ಕವಿತೆಗಳನ್ನು ವಾಚಿಸಿದರು. ಕಾರ್ಯಕ್ರಮದಲ್ಲಿ ಸಮ್ಮೇಳನಾಧ್ಯಕ್ಷತೆಯನ್ನ ಸಾಹಿತಿ ಸುರೇಶ್ ಮಲ್ಲಾಡದ ವಹಿಸಿದ್ರು. ವೇದಿಕೆಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ಕನ್ನಡ ಸಾಹಿತ್ಯ ಪರಿಷತ್ ನಗರಾಧ್ಯಕ್ಷೆ ಸುಜಾತ ಕೃಷ್ಣ, ವಕೀಲ ಗುರುಪ್ರಸಾದ್, ವೈದ್ಯ ಡಾಕ್ಟರ್ ಎಚ್ ಸಿ ಆನಂದ್, ಪ್ರಾಧ್ಯಾಪಕ ಜಯಕುಮಾರ್, ಸಮಾಜ ಸೇವಕಿ ಪ್ರತಿಮಾ, ಶಿಕ್ಷಕಿ ಶ್ಯಾಮಲಾ, ಹಾವೇರಿ ನಾಗರಾಜು ಮತ್ತಿತರರು ಹಾಜರಿದ್ದರು.